ಬೀದರ್ ಮಹಾಜನತೆಗೆ ಭಕ್ತಿಯ ಶರಣು ಶರಣಾರ್ಥಿ. ಭಾಲ್ಕಿ ಹಿರೇಮಠ ಸಂಸ್ಥಾ ಕಡೆಯಿಂದ, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಕಡೆಯಿಂದ ಅಧ್ಯಕ್ಷರು ಸುರೇಶ್ ಚನ್ನಶೆಟ್ಟಿ ಅವರೇ, ಗುರುನಾಥ್ ರಾಜಗಿರೆ, ಆಮೇಲೆ ವೀರಲೋಕ ಪುಸ್ತಕ ಬೀದರ್ನಲ್ಲಿ ಅದ್ದೂರಿಯಾಗಿ ಸಂತಿ ಆಗ್ತಾ ಇದೆ. ಈ ಈ ಜನವರಿ ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರನಲ್ಲಿ ನಡೀತಾ ಇದೆ. ಬೀದರ್ ಮಹಾಜನತೆಗೆ ಮನವಿ ಇದೆ, ತಾವು ಬರಬೇಕು, ಕನ್ನಡ ನಮ್ಮ ಉಳಿಸಬೇಕು, ಕನ್ನಡ ಬೆಳೆಸಬೇಕು ಅಂದ್ರೆ ಪ್ರತಿಯೊಂದು ಅವರು ಪುಸ್ತಕ ತಕೊಂಡು ಓದಬೇಕು. ಈ ಬೀದರ್ ಗಡಿ ಭಾಗದಲ್ಲಿ ಬಹಳ ಅದ್ದೂರಿ ಆಗ್ತಾ ಇದೆ. ಅದಕ್ಕಾಗಿ ಎಲ್ಲರಿಗೆ ನಮ್ಮ ವಿನಂತಿ ಇದೆ, ಪ್ರತಿಯೊಂದು ವಿದ್ಯಾರ್ಥಿಗಳು, ಕಾಲೇಜ್ ಎಲ್ಲರಿಗೂ ಬರಬೇಕು, ಆಮೇಲೆ ಭಾಗವಹಿಸಬೇಕು, ಆಮೇಲೆ ಕಂಪಲ್ಸರಿ ಪುಸ್ತಕ ಓದಬೇಕು, ಪುಸ್ತಕ ಓದ್ ತಗೊಂಡು ಹೋಗ್ಬೇಕು. ನಮಸ್ಕಾರ. ಜೈ ಕರ್ನಾಟಕ, ಜೈ.